Daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾ ಸಿಂಪಲ್ ಆಗಿ ಅಷ್ಟೇ ಈಸಿ ಆಗಿರುವಂತ ರೆಸಿಪಿ ಮಾಡತ್ತೀನಿ ರೀ. ನೀವು ಯಾವಾಗಲೂ ಎಗ್ ರೈಸ್ ಮಾಡ್ತಿದ್ರ ಇದು ಎಗ್ ಫ್ರೈಡ್ ರೈಸ್ ಒಂದ್ ಸರ್ತಿ ಮಾಡ್ರಿ. ಯಾಕಂದ್ರೆ ಮಕ್ಕಳು ವೆಜಿಟೇಬಲ್ ತಿನ್ನಕ್ ಒಲ್ಲೆ ಅಂತಾರಲ್ರಿ. ಹಂಗಂತೇಳಿ ನಾವು ಎಗ್ ಫ್ರೈಡ್ ರೈಸ್ ಒಳಗೆ ವೆಜಿಟೇಬಲ್ ಹಾಕಿ ಎಗ್ ಫ್ರೈಡ್ ರೈಸ್ ಮಾಡೋಣಂತ್ರಿ. ಇದು ಮಕ್ಳಿಗೂ ಇಷ್ಟ ಆಗತ್ರಿ, ಮತ್ತು ಇದು ಅವ್ರಿಗೆ ಟಿಫಿನ್ಗೂ ಕಟ್ಬೋದ್ರಿ, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ನಾವು ರೆಡಿ ಮಾಡ್ಕೋಬೋದ್ರಿ. ಅಷ್ಟು ಈಜಿ ರೆಸಿಪಿ ಐತ್ರಿ ಇದು. ಮಾಡೋದು ಕೂಡ ಅಷ್ಟೇ ಈಜಿ ಐತ್ರಿ, ಮತ್ತು ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿ ಬರತ್ರಿ ಇದು. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲನ ಎರಡು ತತ್ತಿ ತೊಗೊಂಡೇನ್ರಿ, ಕ್ಯಾರೆಟ್, ಕ್ಯಾಪ್ಸಿಕಮ್, ಆನಿಯನ್, ಹಸಿಮೆಣ್ಸಿನ್ಕಾಯಿ ಮತ್ತು ಅನ್ನ ಕುದಿಸಿಟ್ಕೊಂಡೀನಿ ರೀ ನಾ. ಅನ್ನ ಹೆಂಗಿರ್ಬೇಕಂದ್ರೆ ಬಿಡಿ ಬಿಡಿ ಆಗಿರ್ಬೇಕ್ರಿ ಅದಕ್ಕೆ. ಅಂದ್ರೆ ಸ್ವಲ್ಪ ಸಾಫ್ಟ್ ಇತ್ತಂದ್ರೆ ರೈಸ್ ಅಷ್ಟು ಚಂದ ಆಗಲ್ರಿ. ಬಿಡಿ ಬಿಡಿ ಆಗಿತ್ತಂದ್ರೆ ಮಸ್ತ್ ಬರ್ತೈತ್ರಿ ರೈಸ್. ನಾ ಇಲ್ಲಿ ಎರಡು ತತ್ತಿ ತೊಗೊಂಡೇನ್ರಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ. ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ರೀ ಕಡಾಯಿ ಕಾಯನ. ಅದ್ರೊಳಗೆ ಇದು ಏನು ತತ್ತಿ ಹೊಡೆದು ಹಾಕೊಂಡೇವಲ್ರಿ, ಅದು ಹಾಕ್ಕೋಬೇಕ್ರಿ. ಇದು ಫಸ್ಟಿಗೆ ಫ್ರೈ ಮಾಡಿ ತೆಗೆದಿಟ್ಕೋಬೇಕ್ರಿ ನಾವು. ಅಂದಾಗ ಹಾಕೋದಿಲ್ರಿ, ಫಸ್ಟ್ ಇದು ಫ್ರೈ ಮಾಡ್ಕೋಬೇಕ್ರಿ ನಾವು ತತ್ತಿ. ಸ್ವಲ್ಪ ಉಪ್ಪು ಹಾಕೊಂಡು ಈ ಥರ ಫ್ರೈ ಆಗನ ಒಂದು ಪ್ಲೇಟ್ದಾಗ ನಾವು ತೆಗೆದಿಟ್ಕೋಬೇಕ್ರಿ ನಾವು. ಇದು ಭಾಳ ಸಿಂಪಲ್ ಐತ್ರಿ, ಮಸ್ತ್. ಬೆಳಿಗ್ಗೆ ನಾಷ್ಟಕ್ಕಂದ್ರೂ ಭಾಳ ಜಲ್ದಿ ಆಗ್ಬಿಡ್ತೈತ್ರಿ. ಗಡಿಬಿಡಿ ಇತ್ತಂದ್ರೆ ಇದು ರೈಸ್ ಮಾಡ್ಕೋಬೋದು ನೋಡ್ರಿ ನಾವು. ಮತ್ತು ಇಲ್ಲಿ ಕಡಾಯಿ ಕಾಯನ ಮತ್ತೊಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೇನ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಂಡೇನ್ರಿ, ಒಂದ್ ಎರಡು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡ್ಕೊಂಡೇನ್ರಿ ಉದ್ದುದ್ದ, ಅವು ಹಾಕೊಂಡೇನ್ರಿ. ಇದು ಸ್ವಲ್ಪ ಫ್ರೈ ಆಗನ ಕ್ಯಾರೆಟ್ ಹಾಕೋಬೇಕು ನೋಡ್ರಿ. ನಾ ಇಲ್ಲಿ ಎರಡು ಕ್ಯಾರೆಟ್ ತೊಗೊಂಡೇನ್ರಿ. ಆಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ತೊಗೊಂಡೇನ್ರಿ. ಒಂದ್ ಒಂದು ಕ್ಯಾಪ್ಸಿಕಮ್, ಹಸಿಮೆಣ್ಸಿನ್ಕಾಯಿ ನಾಲ್ಕು ತೊಗೊಂಡೇನ್ರಿ. ಇವು ಕೂಡ ಅಷ್ಟೇ ರೀ, ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡಿದ್ರೆ ಜಲ್ದಿ ಸಾಫ್ಟ್ ಆಗ್ತಾವ್ರಿ ಇವು. ಫಸ್ಟಿಗೆ ಉಪ್ಪು ಹಾಕೋಕ್ಕಿಂತ ಸ್ವಲ್ಪ ಫ್ರೈ ಆಗನ ಉಪ್ಪು ಹಾಕೋಬೇಕ್ರಿ. ಆಮೇಲೆ ಧನಿಯಾ ಪುಡಿ, ಸ್ವಲ್ಪ ಜೀರಾ ಪುಡಿ, ಆಮೇಲೆ ಇದು ರೆಡ್ ಚಿಲ್ಲಿ ಸಾಸ್ ಐತ್ರಿ, ಆಪ್ಷನಲ್ ಐತ್ರಿ. ನೀವು ಬೇಕಂದ್ರೆ ಹಾಕೋಬೋದ್ರಿ, ಬ್ಯಾಡ ಅಂದ್ರೆ ಬ್ಯಾಡ್ರಿ. ಸ್ವಲ್ಪ ಮಕ್ಳಿಗೆ ಟೇಸ್ಟ್ ಬರ್ತೈತ್ರಿ ಇದು, ಅವ್ರ ಬಾಯಿಗೆ ರುಚಿ ತಗೋತೈತ್ರಿ ಸಾಸ್ ಹಾಕೋದ್ರಿಂತ. ಹಂಗಂತೇಳಿ ಒಂದ್ ಚ ಒಂದ್ ಸ್ಪೂನ್ ಆಗೋಷ್ಟು ಸಾಸ್ ಹಾಕೊಂಡೇನ್ರಿ. ಈಗ ನಾವೇನ್ ಅನ್ನ ಕುದಿಸಿಟ್ಕೊಂಡೇವಲ್ರಿ, ಅದು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಭಾಳ ಈಸಿ ಐತ್ರಿ ರೆಸಿಪಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ನನ್ನ ಸ ರೆಸಿಪಿಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಈಗೇನು ನಾವು ಫ್ರೈ ಮಾಡಿ ಇಟ್ಕೊಂಡೇವಲ್ರಿ ತತ್ತಿ, ಅದು ಹಾಕೊಂಡೇನ್ರಿ. ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಕೊಂಡೇನ್ರಿ. ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ತರ ಮಿಕ್ಸ್ ಆಗೈತೆ ನೋಡ್ರಿ, ಎಷ್ಟ್ ಮಸ್ತ್ ಕಲರ್ ಬಂದೈತಲ್ರಿ ನೋಡ್ರಿ. ಅನ್ನ ಕೂಡ ಎಷ್ಟು ಬಿಡಿ ಬಿಡಿಯಾಗಿ ಆಗೈತ್ರಿ. ಅಟ್ಟೆ ಸಿಂಪಲ್ ರೀ, ಒಂದ್ ಐದ್ ಹತ್ತು ನಿಮಿಷ ಒಳಗೆ ನಾವು ಬೆಳಗ್ಗೆ ರೆಡಿ ಮಾಡ್ಕೋಬೋದ್ರಿ. ಸ್ಕೂಲ್ ಸ್ಟಾರ್ಟ್ ಆಯ್ತಂದ್ರ ಮಕ್ಕಳ ಟಿಫಿನ್ಗೆ ಒಂದ್ ಹತ್ತು ನಿಮಿಷದಾಗ ರೆಡಿ ಮಾಡ್ಕೋಬೋದು ನೋಡ್ರಿ. ಅಷ್ಟು ಸಿಂಪಲ್ ರೆಸಿಪಿ ರೀ ಇದು. ನೋಡ್ರಿ ಎಷ್ಟ್ ಮಸ್ತ್ ಆಗೈತ್ರಿ.
ನೀವು ಇದೇ ಥರ ಮನ್ಯಾಗ ಮಾಡ್ಕೋರಿ, ಮಕ್ಳು ಟಿಫಿನ್ ಮಾಡ್ಕೊಡ್ರಿ, ಬೆಳಿಗ್ಗೆ ನಾಷ್ಟ ಕೂಡ ಮಾಡ್ಬೋದ್ರಿ ನೀವು. ಅಟ್ ಸಿಂಪಲ್ ರೆಸಿಪಿ ಐತ್ರಿ. ಈಗ ನಾನು ಇದು ಮಾಡೀನಲ್ರಿ ಫ್ರೈಡ್ ರೈಸ್, ಇದಕ್ಕೆ ತಿನ್ನಾಕಂತ ಹೇಳಿ ನನ್ನ ಮಗ ಕಾಯಕತ್ತಾನ್ರಿ. ಹಂಗಂತೇಳಿ ನಾ ಸರ್ವಿಂಗ್ ಪ್ಲೇಟ್ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ ಎಷ್ಟು ಬಿಡಿ ಬಿಡಿ ಆಗೈತ್ರಿ. ನೀವು ಬೇಕಂದ್ರೆ ಬಾಸುಮತಿಲೂ ಮಾಡ್ಕೋಬೋದು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗೈತ್ರಿ. ವೆಜಿಟೇಬಲ್ ಕೂಡ ತಿಂತಾರ್ರಿ ಹುಡುಗರು ಈ ತರ ಮಾಡೋದ್ರಿಂದ.
ಸಾತು, ಎಗ್ ಫ್ರೈಡ್ ರೈಸ್ ತಿಂತೀಯಮ್ಮ?
ಹ್ಞೂ, ಎಸ್.
ನಿಂಗೆ ಇಷ್ಟ?
ಇಷ್ಟ.
ಅಂತು ತಿಂದು ಟೇಸ್ಟ್ ಹೇಳಮ್ಮ.
ಅವನಿಗಂತೂ ವೆಜ್ ಫ್ರೈಡ್ ರೈಸ್ ಅಂದ್ರೆ ಭಾಳ ಫೇವ್ರೇಟ್ ರೀ.
ಹ್ಯಾಂಗಾಗೈತೆ ಪುಟ್ಟ?
ಮಸ್ತ್ ಆಗೈತೆ ಮಮ್ಮಿ.
ಸೂಪ್.